ತುಲಾರಾಶಿಯವರಿಗೋಸ್ಕರವಾಗಿ ಮಾರ್ಚ್ ತಿಂಗಳಿಗೋಸ್ಕರವಾಗಿ ಮುತ್ತಿನಂಥ ಮೂರು ಶುಭ ವಿಚಾರಗಳಿದೆ, ಬನ್ನಿ ನೋಡೋಣ. ಮಾರ್ಚ್ 7ನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ, ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಮೊದಲನೇ ಶುಭ ವಿಚಾರ ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಜಗ್ರಹ ನಿಮ್ಮ ಧನಾಧಿಪತಿ, ನಿಮ್ಮ ಧನಾಧಿಪತಿಯಾದಂತಹ ಕುಜಗ್ರಹ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರನೊಟ್ಟಿಗೆ ಮಾರ್ಚ್ ತಿಂಗಳ ಮೊದಲ ವಾರ ಉಚ್ಚ ಸ್ಥಿತಿಯಲ್ಲಿರ್ತಾನೆ. ಮಾರ್ಚ್ ತಿಂಗಳ ಎರಡನೇ ವಾರ ಶುಕ್ರ ಮುಂದಿನ ಮನೆಗೆ ಹೋದ್ರೂ ಸಹ ಇಲ್ಲಿ ಕುಜಗ್ರಹ ಮಾತ್ರ ಪರಮೋಚ್ಚ ಸ್ಥಿತಿಯಲ್ಲಿಯೇ ಚತುರ್ಥದಲ್ಲಿ ಇರಲಿದ್ದಾನೆ. ಈ ಶುಕ್ರನ ಚತುರ್ಥ ಸ್ಥಾನ ಇದೆಯಲ್ಲ, ಅಂದ್ರೆ ಮಕರ ರಾಶಿಯಲ್ಲಿ ಕುಜಗ್ರಹನ ಪರಮೋಚ್ಚ ಸ್ಥಿತಿ ಜೊತೆಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರನ ಒಂದು ಯುತಿ, ಅಲ್ಲೇ ಶುಕ್ರ ಕುಜರ ಯುತಿ ಇಲ್ಲೇನಾಗಿ ತೋರಿಸ್ತದೆ ಅಂತಂದ್ರೆ, ರಾಶ್ಯಾಧಿಪತಿ ಧನಾಧಿಪತಿ ಒಟ್ಟಿಗೆ ಇದ್ದ ಚೆನ್ನಾಗಿ ದುಡ್ಡಾಗತ್ರಿ. ಧನಾಧಿಪತಿ ಪರಮೋಚ್ಚ ಸ್ಥಿತಿಯಲ್ಲಿದೆ ಅಂದ್ರೆ ತುಂಬಾ ಚೆನ್ನಾಗಿ ದುಡ್ಡಾಗತ್ತೆ, ತುಂಬಾ ಒಳ್ಳೆ ದುಡ್ಡು ಬರುತ್ತೆ. ಎಷ್ಟು ಚೆನ್ನಾಗಿ ದುಡ್ಡು ಇರುತ್ತೆ. ನನ್ನ ಪ್ರಕಾರ ನೀವು ಸ್ವಲ್ಪ ಎಂತ ಹೇಳ್ತೀವಿ, ಚುರುಕಾಗಬೇಕು, ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ದುಡ್ಡು ಮಾಡುವ ಅವಕಾಶ, ದುಡ್ಡು ಉಳಿಸಿಕೊಳ್ಳುವ ಅವಕಾಶ, ಪ್ರಾಫಿಟ್ ಮಾಡುವ ಅವಕಾಶ ಏನೇ ಬಂದರೂ ಸಹ ಸರಿಯಾಗದನ್ನ ಹೋಲ್ಡ್ ಮಾಡಬೇಕು. ಹಾಗಂತ ಮೋಸನೂ ಹೋಗಬಾರ್ದು. ಯಾರೊಬ್ಬರು ಗುರುಗಳು ಬಂದು ಹೇಳಿದ್ದಾರೆ ಅಂತೇಳಿ ಎಲ್ಲೋ ಯಾವುದೋ SMS ನೋಡಿಕೊಂಡು ಮೆಸೇಜ್ ನೋಡ್ಕೊಂಡು ಒಂದಿಷ್ಟು ದುಡ್ಡು ಅವ್ರ ನಂಬಿಕೆನೆ ಗೊತ್ತಿಲ್ಲದೆ ದುಡ್ಡು ಹಾಕೊಂಡು ಕಳ್ಕೊಂಡು ಆಮೇಲೆ ನನ್ ಬೈಕೋಬೇಡಿ, ಅದೆಲ್ಲ ನಾನು ಹೇಳ್ತಿರೋದು. ಸರಿಯಾಗಿ ನಿಮ್ಗೆ ಯಾವುದೋ ಒಂದು ದುಡ್ಡು ಬರೋದಿದೆ, ಏ ಬಿಡೋ ಆಮೇಲೆ ಟ್ರೈ ಮಾಡೋಣ ಅಂತ ತಾತ್ಸಾರ ಮಾಡೋದಲ್ಲ. ಅಥವಾ ಯಾವುದೋ ಒಂದು ಬಿಸ್ನೆಸ್ ಕಾಣ್ತಾ ಇದೆ, ನೀಟಾಗಿ ನೀವು ಕೆಲಸ ಮಾಡೋ ದುಡ್ಡು ಬರುತ್ತೆ ಅಂತ ಅಲ್ಲೂ ತಾತ್ಸಾರ ಮಾಡ್ತಕ್ಕಂಥದ್ದು ಹೀಗೆ ಮಾಡಬೇಡಿ ಅಂತ. ಸರಿಯಾದ ಮಾರ್ಗದಲ್ಲಿಯೇ ಹಣ ಸಂಪಾದನೆ ಮಾಡುವಂತಹ ಯೋಗ ಫಲ, ಒಳ್ಳೆಯ ದುಡ್ಡನ್ನು ಒಳ್ಳೆಯ ಲಾಭವನ್ನ, ಚೆನ್ನಾಗಿ ದುಡ್ಡು ಲಾಭ ಆಗತಕ್ಕಂಥ ಯೋಗ ಫಲಗಳೆಲ್ಲ ಇದೆ. ಅದನ್ನ ನೀವು ಮಿಸ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ನನ್ನ ಉದ್ದೇಶ ಅಷ್ಟೇ, ಇನ್ನೇನು ಅಲ್ಲ. ಇಲ್ಲಿ ಏನ್ ನಿಮಗೆ ನಾನು ಪ್ರಮುಖವಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಅದೃಷ್ಟದ ಮೇಲೆ ಹೆಚ್ಚು ಡಿಪೆಂಡ್ ಆಗಬೇಡಿ. ಕಷ್ಟಪಟ್ಟು ದುಡ್ದಾಗ ಏನಂದಾಗಿದೆ, ಅದೃಷ್ಟ ಇದು ಕಷ್ಟಪಟ್ಟು ದುಡಿದ್ರೂ ಕೂಡ ಬರದೇ ಇರುವಂತಹ ಪರಿಸ್ಥಿತಿ ತುಲಾರಾಶಿಯವ್ರದ್ದು. ಆದ್ರೆ ಧನಾಧಿಪತಿ ಪರಮೋಚ್ಚ ಸ್ಥಿತಿಯಲ್ಲಿ ಮೊದಲ 2 ವಾರಗಳಿರ್ತಾನೆ, ಆದ್ರಿಂದಾಗಿ 100% ತುಲಾರಾಶಿಯವರಿಗೆ ದುಡ್ಡು ಸಿಗುತ್ತೆ. ರಾಶ್ಯಾಧಿಪತಿನೂ ಅಲ್ಲೇ ಇರ್ತಾನೆ, ಆದ್ರಿಂದಾಗಿ 100% ಸಿಗುತ್ತೆ, ಅದ್ರ ಬಗ್ಗೆ ಡೌಟೇ ಬೇಡ. ನನಗಿರುವ ಇದು ಶುಭ ವಿಚಾರ, ನಾನ್ ನಿಮಗೆ ಹೇಳೋದೇನು ಗೊತ್ತಾ, ಸಾಲಗಳು ತೀರಿಸ್ಕೊಂಬಿಡ್ರಿ ಅಂತ. ತುಲಾರಾಶಿಯವ್ರು ಮೊದಲೇ ಪಂಚಮ ಶನಿಯಿಂದ ತುಂಬಾ ಒದ್ದಾಡ್ತಿರ್ತಾರೆ, ಸಾಲಗಳು ತೀರಿಸ್ಕೊಬಿಡಿ. ಇಲ್ಲ ಅಂದ್ರೆ ಏನಾಗುತ್ತೆ, 15ನೇ ತಾರೀಕು ನಂತರ ಮಂದಮಂಗಳ ಯುತಿ, ಶನಿ ಹಾಗೂ ಕುಜನ ಯುತಿ ಒಟ್ಟಿಗೆ ಸೇರ್ತದೆ, ಬಿಸಿ ತುಪ್ಪ ಆಗ್ಬಿಡುತ್ತೆ. ಬಂದಂತಹ ದುಡ್ಡೇ ದೊಡ್ಡ ಸಮಸ್ಯೆ ಆಗತ್ತೆ. ದುಡ್ಡು ಬರ್ದೋದ ಅಥವಾ ದುಡ್ಡು ಇಲ್ಲ ಅಂತ ನಾನು ಹೇಳಿ ತಪ್ಸ್ಕೊಂಡ್ಬಿಡ್ಬೋದಾಗಿತ್ತು. ಈಗ ದುಡ್ಡು ಇಲ್ಲ ಅಂತಾನೆ ಹೇಳಕ್ಕಾಗಲ್ಲ, ಅಥವಾ ದುಡ್ಡಿದೆ ಅಂತ ಎಲ್ಲರಿಗೂ ಗೊತ್ತಿದೆ, ಆದ್ರೆ ನಾನು ಸಾಲ ತೀರ್ಸಕ್ ಆಗ್ತಾ ಇಲ್ಲ, ಬೇರೆ ಏನೋ ಒಂದು ಬಂದ್ಬಿಡುತ್ತೆ, ಬೇರೆ ಏನೋ ಒಂದು ಬಂದ್ಬಿಡುತ್ತೆ ಅಡ್ಡ. ಅದಕ್ಕೋಸ್ಕರ ದುಡ್ಡು ಬಂದ ತಕ್ಷಣ ಸಾಲ ಫಸ್ಟ್, ನಿಮ್ಮ ಫಸ್ಟ್ ಪ್ರಿಫರೆನ್ಸ್ ಸಾಲ ತೀರ್ಸೋದು ಅನ್ನೋ ವಿಚಾರಗಳಿದ್ರೆ ಅನುಕೂಲವಾಗ್ಬಿಡುತ್ತೆ ಅಂತ. ಸೊ ನೀವು ಇಲ್ಲ ಸಾಲಗಳೇನು ಇಲ್ವಾ, ಇನ್ವೆಸ್ಟ್ ಮಾಡ್ತೀರಾ, ಒಳ್ಳೆಯ ಭೂಮಿಯ ಮೇಲೆ ಇನ್ವೆಸ್ಟ್ ಮಾಡಿ. ಆದ್ರೆ 15ನೇ ತಾರೀಕು ಒಳಗಡೆ ನಿಮ್ಮ ನಿರ್ಧಾರಗಳು ಮುಗ್ದೋಗ್ಬಿಡ್ಬೇಕು. 15ನೇ ತಾರೀಕು ದಾಟಬಿಡ್ತು ಅಂದ್ರೆ ದುಡ್ಡು ನಿಮಗೊಂದು ಸ್ವಲ್ಪ ಬಿಸಿ ತುಪ್ಪನೇ ಆಗ್ಬಿಡುತ್ತೆ, ಆಯ್ತಾ? ವ್ಯವಹಾರಗಳು ನಿಮಗೆ ಬಿಸಿ ತುಪ್ಪ ಆಗ್ಬಿಡುತ್ತೆ. ಅದೇನಾಗುತ್ತೆ, 7ನೇ ತಾರೀಕು ನಂತರ ಬುಧ ಬೇರೆ ನಿಮ್ಮ ಭಾಗ್ಯಾಧಿಪತಿ ನೀಚ ಸ್ಥಿತಿಗೆ ಹೋಗ್ಬಿಡ್ತಾನಲ್ಲ ಷಷ್ಠದಲ್ಲಿ. ಸೊ ಆದ್ರಿಂದಾಗಿ ಅದೃಷ್ಟ ಅನ್ನುವಂಥದ್ದು ಕೈ ಕೊಟ್ಬಿಡುತ್ತೆ. ಮೊದಲನೇ ವಾರ ತುಂಬಾ ಚೆನ್ನಾಗಿದ್ದಂಥ ಅದೃಷ್ಟ, ಎರಡನೇ ವಾರವೂ ದುಡ್ಡು ಚೆನ್ನಾಗಿದೆ, ಅದೃಷ್ಟ ಚೆನ್ನಾಗಿಲ್ಲ, ಮೂರನೇ ವಾರದಲ್ಲಿ ದುಡ್ಡು ಇಲ್ಲ ಅದೃಷ್ಟನೂ ಇಲ್ಲ ಅನ್ನಂಗಾಗ್ಬಿಡುತ್ತೆ. ಸೊ ಅದರಿಂದ ಮೊದಲ 2 ವಾರ ತುಂಬಾ ಚೆನ್ನಾಗಿದೆ, ಹಣಕಾಸು ತುಂಬಾ ಚೆನ್ನಾಗಿ ಬರುತ್ತೆ. ತುಲಾರಾಶಿಯ ರೈತರಿಗೆ ಚೆನ್ನಾಗಿದೆ, ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಕೆಲಸಗಳು ಮಾಡ್ತಕ್ಕಂಥವ್ರಿಗೆ, ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ, ಹೋಟೆಲ್ ವ್ಯಾಪಾರಿಗಳಿಗೆ, ಆಮೇಲೆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ, ಎಲ್ಲರಿಗೂ ದವಸ ಧಾನ್ಯ ಮಾರಾಟ ಮಾಡುವಂತ ಒಂದು ಅಂಗಡಿ ಇಟ್ಕೊಂಡ್ರು ಕೂಡ ಪರವಾಗಿಲ್ಲ, ತರಕಾರಿ ಮಾರೋರಾದ್ರೂ ಪರವಾಗಿಲ್ಲ, ಎಲ್ಲರಿಗೂ ಸಹ ಚೆನ್ನಾಗಿದೆ ತುಲಾರಾಶಿಯವರಿಗೆ ಈ ಒಂದು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ. ಇನ್ನು ಬಟ್ಟೆ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರು, ಸ್ಟಾಕ್ ಮಾರ್ಕೆಟ್ಟು ಅಥವಾ ಬೇರೆ ಬೇರೆ ಇತ್ಯಾದಿ ವ್ಯವಹಾರಗಳಿರ್ತಕ್ಕಂಥವ್ರು ಕೂಡ ಚೆನ್ನಾಗಿದೆ, ಆದರೆ ಲಿಮಿಟ್ ಅಲ್ಲಿ ಚೆನ್ನಾಗಿದೆ. ತೀರಾ ಬೇರೆ ಈ ಮೊದಲೇ ಅಷ್ಟಷ್ಟು ಚೆನ್ನಾಗಿಲ್ಲ, ಮೊದಲ ಒಂದು ವಾರ ಮಾತ್ರ ತುಂಬಾ ಚೆನ್ನಾಗಿದೆ. ಅದರ ನಂತರ ಸ್ವಲ್ಪ ಡೌನ್ ಫಾಲ್ ಆಗುತ್ತೆ, ಅಂದ್ರೆ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಆಗ್ಬಿಡುತ್ತೆ. ಸೊ ಅದರಿಂದ ಅವಕಾಶಗಳನ್ನ ಆಮೇಲೆ ನೋಡೋಣ ಅಂತ ಮುಂದೆ ಹಾಕ್ಲಿಕ್ಕೆ ಹೋಗ್ಬಾರ್ದು. ಒಳ್ಳೊಳ್ಳೆ ಅವಕಾಶಗಳು ಸಿಕ್ತು ಅಂದ್ರೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು, ಮೋಸನೂ ಹೋಗ್ಬಾರ್ದು. ಅದ್ರ ಬಗ್ಗೆನೂ ಬಹಳ ಕೇರ್ಫುಲ್ ಆಗಿರ್ಬೇಕು. ಅದೃಷ್ಟವನ್ನು ನೆಚ್ಕೊಂಡು ಮೊಬೈಲಲ್ಲಿ ಯಾವ್ದಾವ್ದೋ ಗೇಮ್ಸ್ಗಳಲ್ಲಿ, ಲ್ಯಾಟ್ರಿಗಳಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಮತ್ತೆ ಆಯ್ತಲ್ವಾ, ಅದ್ರ ಬಗ್ಗೆನೂ ಗಮನ ಇರಲಿ. ಇಲ್ಲಿ ಅಷ್ಟಸಿದ್ಧಿ ಮಹಾಸುದರ್ಶನ ಹೋಮ ನಿಮಗೆ ಖಂಡಿತವಾಗಿ ಸಹಾಯ ಮಾಡ್ತದೆ. ಅದನ್ನ ಆ ಒಂದು 8 ದ್ರವ್ಯಗಳೊಂದಿಗೆ, 8 ಜನ ಪುರೋಹಿತರೊಂದಿಗೆ ನಾವು ವಿಶೇಷವಾಗಿ ಒಂದು ಹೋಮವನ್ನು ಮಾಡ್ತೇವೆ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ ಅಂತ. ಹಾಗೂ ವಿಶೇಷವಾದಂಥ ಅರುಣಮಣಿ ಎನ್ನುವ ಉಂಗುರ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ವಿಡಿಯೋ ಎಂಡಲ್ಲೆಲ್ಲ ಬಗ್ಗೆ ಸವಿವರವಾಗಿ ತಿಳಿಸಿದ್ದೇನೆ, ಖಂಡಿತ ಎಂಡ್ ತನಕ ವಿಡಿಯೋ ನೋಡಿ, ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಎರಡನೇ ಶುಭ ವಿಚಾರ ತುಲಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಜೊತೆಗೆ ಕುಟುಂಬದವರ ಸಹಕಾರವು ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ. ಕೌಟುಂಬಿಕ ಸಹಕಾರ, ಕುಟುಂಬದವರ ಸಹಕಾರ ಮೊದಲೊಂದೆರಡು ವಾರ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಫ್ಯಾಮಿಲಿ ಸಪೋರ್ಟ್ ಅಂತಾರಲ್ಲ, ತುಲಾರಾಶಿಯವರಿಗೆ ನಮ್ಗೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಗುರುಗಳೇ, ಏನ್ ಬಂತು, ನನ್ನ ಹೆಂಡ್ತಿನೇ ಸಪೋರ್ಟ್ ಮಾಡಲ್ಲ, ನಮ್ಮ ಅಪ್ಪ ಅಮ್ಮನೇ ಸಪೋರ್ಟ್ ಮಾಡಲ್ಲ, ನನ್ನ ಬ್ರದರ್ಸೇ ಸಪೋರ್ಟ್ ಮಾಡಲ್ಲ, ಏನಕ್ಕೆ ಮಾಡ್ಬೇಕಿದೆಲ್ಲ ಅಂತ ಹಂಗಾಗ್ಬಿಟ್ಟಿದೆ. ಸೊ ಈ ತರಹದ್ದೆಲ್ಲ ಏನಾದ್ರೂ ನೀವು ಚಿಂತೆಯಲ್ಲಿದ್ರೆ ಮಾರ್ಚ್ ತಿಂಗಳಲ್ಲಿ ಮಾತ್ರ ಆ ಚಿಂತೆ ಬೇಡ. ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ನಿಮಗೆ ಫ್ಯಾಮಿಲಿ ಸಪೋರ್ಟ್, ಕುಟುಂಬದವರ ಸಹಕಾರ ತುಂಬಾ ಚೆನ್ನಾಗಿ ಸಿಗುತ್ತೆ. ಬಾಳ ಸಂಗಾತಿಯ ಸಹಕಾರ ತುಂಬಾ ಚೆನ್ನಾಗಿ ಸಿಗತ್ತೆ. ಒಡ ಹುಟ್ಟಿದವರ ಸಹಕಾರ ತುಂಬಾ ಚೆನ್ನಾಗಿ ಸಿಗತ್ತೆ. ಆದ್ರೆ ಒಂದು, ಅವರ ನಂಬಿಕೆಯನ್ನು ನೀವು ಹಾಳು ಮಾಡುವ ಸಾಧ್ಯತೆ ಇದೆ, ಅಥವಾ ಅವರ ನಿರೀಕ್ಷೆಯನ್ನು ನೀವು ಮುಟ್ಟಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ 3-4ನೇ ವಾರಗಳಲ್ಲಿ ನೀವು ರಿಸಲ್ಟ್ ಅಷ್ಟು ಚೆನ್ನಾಗಿ ಕೊಡಲ್ವೇನೋ, ಅಥವಾ ಅವರಿಗೆ ಒಂಥರ ನಾವು ಸಪೋರ್ಟ್ ಮಾಡಿ ತಪ್ಪು ಮಾಡ್ಬಿಟ್ವಾ ಅನ್ನೋ ರೀತಿನಾರ ಮಾಡ್ಬಿಡ್ತೀರಾ ಅನ್ನೋ ಹೆದರಿಕೆನೂ ನನಗಿದೆ ಒಂದು ಸ್ವಲ್ಪ. ಸೊ ಆದ್ರಿಂದ ಅವರ ನಿರೀಕ್ಷೆಯನ್ನು ಹುಸಿ ಮಾಡಬೇಡಿ. ಅವರಿಗೆ ಅವರ ನಂಬಿಕೆ ಏನು ಹಿಡಿದಿಟ್ಕೊಳ್ಳಿ ಅವರ ನಂಬಿಕೆಯನ್ನ, ಖಂಡಿತವಾಗಿ ಒಳ್ಳೇದಾಗಿಲ್ಲ ಅಂತಂದ್ರೆ ಬಹಳ ಸಮಸ್ಯೆಗಳಾಗ್ಬಿಡ್ಬೋದು ಅಂತ. ಸೊ ಆದ್ರಿಂದ ಶುಭ ವಿಚಾರ, ಫ್ಯಾಮಿಲಿ ಸಪೋರ್ಟ್ ಸಿಗತ್ತೆ. ಆಮೇಲೆ ನಿಮ್ಮ ಮಾತಿಗೆ ತುಂಬಾ ಬೆಲೆ ಸಿಗತ್ತೆ. ನೀವು ಮಾತಾಡಿದ್ರೆ ಸಾಕು, ಬಹಳ ಸ್ಟ್ರಾಂಗ್ ಆಗಿ ಕೂಡ ಮಾತಾಡ್ತೀರಾ. ನೀವು ಮಾತಾಡೋದ್ ನಿಮ್ಮ ಮಾತಿಗೆಲ್ಲ ಫಿದಾ ಬಿಡ್ಬೇಕು, ಆ ಥರ ಒಂದು ಶಕ್ತಿ ಸಿಗೋ ಒಂದು ಚಿಕ್ಕ ಸೂಚನೆ ಇದೆ. ಅದು 15 ತಾರೀಕು ನಂತರ ಹಾಳಾಗ್ಬಿಡ್ಬೋದು, ಬಟ್ ಆ ಮೊದಲೆರಡು ವಾರಗಳು ತುಂಬಾ ಚೆನ್ನಾಗಿದೆ. ಅದನ್ನು ಕನ್ಸರ್ವ್ ಮಾಡ್ಕೋಬೇಕು. ನಿಮ್ಮ ಮಾತಿನ ಶಕ್ತಿಯನ್ನ, ನಿಮ್ಮ ಮಾತಿಗೆ ನಂಬಿಕೊಂಡೆಲ್ಲ ಜನ ಬರ್ತಾ ಇದ್ದಾರೆ, ನಿಮ್ಮ ಮಾತಿಗೆ ಬೆಲೆ ಸಿಗ್ತಾ ಇದೆ, ನಿಮ್ಮ ಮಾತಲ್ಲಿ ನಿಮ್ಮ ಮನೆಯವರು ಕೂಡ ನಿಮ್ಮ ಮಾತಿಗೆ ಮರಳಾಗಿ ನಿಮ್ಮ ಜೊತೆಗೆ ಬರ್ತಾ ಇದ್ದಾರೆ. ಅಥವಾ ನೀವು ಉದ್ಯೋಗ ಮಾಡುವಲ್ಲಿ, ವ್ಯಾಪಾರ ಮಾಡುವಲ್ಲಿ, ನಿಮ್ಮ ಸ್ನೇಹಿತರು, ಬಾಳ ಸಂಗಾತಿ, ಮನೆ, ಕುಟುಂಬ ಎಲ್ಲ ಕಡೆ ನಿಮ್ಮ ಮಾತು ನಡೀತಾ ಇದೆ ಅಂತಂದಾಗ ಸೊ ಅದನ್ನ ಹಿಡ್ಕೊಂಡು ಹಂಗೆ ಮುಂದೆ ಹೋಗ್ಬೇಕಲ್ಲ, ಅಂದ್ರೆ ಅದನ್ನ ಹಂಗೆ ಮೈಂಟೈನ್ ಮಾಡ್ಬೇಕಲ್ಲ ಆ ವಾಕ್ಶಕ್ತಿಯನ್ನ. ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಪವರ್ಫುಲ್ ಮಂತ್ರ ಹೇಳಿದ್ದೀನಿ, ಅದನ್ನ ಡಿಸ್ಕ್ರಿಪ್ಷನ್ ಹಾಕಿ ನಾನು ಓದ್ಕೊಂತೀನಿ ಅಂತೆಲ್ಲ ಹೇಳ್ಬಿಡಿ, ಯಾಕಂದ್ರೆ ಅದೆಲ್ಲ ಮಾಡಕ್ ಸಾಧ್ಯ ಇಲ್ಲ. ಅದನ್ನ ಕೇಳಿಸ್ಕೊಳ್ಬೇಕು. ಶ್ರುತಿ ಅದು ವೇದಗಳು, ಗೊತ್ತಾಯ್ತಲ್ವಾ, ಅಪೌರುಷೇಯ ಅದು. ಸೊ ಅದನ್ನ ಬರೀ ಕೇಳಿಸ್ಕೊಳ್ಬೇಕು. ನಾನು ಆ ಮಂತ್ರವನ್ನು ಹೇಳಿದ್ದೇನೆ, ಅದನ್ನ ಡೈಲಿ ಒಂದು 10 ಸಲ 11 ಸಲ ಕೇಳಿಸ್ಕೊಳ್ಳಿ, ಆಯ್ತಾ? ನಿಮ್ಮ ವಾಕ್ಶಕ್ತಿ ಇಂಪ್ರೂವ್ ಆಗುತ್ತೆ, ಎಲ್ಲ ನಿಮ್ ಕಡೆ ಚೆನ್ನಾಗಿ ಬರ್ತಾರೆ. ಇಲ್ಲ ಅಂದ್ರೆ ನಾನು ಫೆಬ್ರವರಿ 24 ತಾರೀಕು ಈ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮದ ಜೊತೆಗೆ ವಾಗೀಶ್ವರಿ ಹೋಮ ಅಂತ ವಿಶೇಷವಾಗಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿಯೂ ಸಹ ಈ ಅರುಣಮಣಿ ಏನೋ ಎನರ್ಜೈಸ್ ಆಗಿರುತ್ತೆ, ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ತುಲಾ ರಾಶಿಯವರಿಗೆ ಅತ್ಯಂತ ಅವಶ್ಯಕ ಅಂತ ನನಗನ್ನಿಸ್ತಾ ಇದೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದೇನೆ ನಿಮಗೆ. ಎಂಡ್ ತನಕ ವಿಡಿಯೋ ನೋಡಿ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ತುಲಾ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಒಂದಿಷ್ಟು ಪ್ರಮುಖವಾದಂತಹ ಸಮಸ್ಯೆಗಳು ಇತ್ಯರ್ಥವಾಗುವ ಸಾಧ್ಯತೆ ಇದೆ. ಇತ್ಯರ್ಥವಾಗುವಂಥದ್ದು.
ಅದು ನಿಮ್ಮ ಪರವಾಗಿಯೇ ಇತ್ಯರ್ಥ ಆಗುತ್ತೆ ಅಂತ ನಾನು ಅಷ್ಟು ಗಟ್ಟಿಯಾಗಿ ಹೇಳಕ್ಕಾಗಲ್ಲ. ಬಟ್ ಗುರುಬಲ ಇರೋದ್ರಿಂದ ನಿಮ್ಮ ಪರವಾಗಿ ಇತ್ಯರ್ಥ ಆಗಬಹುದು. ಅಥವಾ ಎಷ್ಟೋ ಸಲ ನೀವು ನಿಮ್ಮ ಪರವಾಗಿ ಇತ್ಯರ್ಥ ಆಗಿಲ್ಲ, ಆದ್ರಿಂದಾಗಿ ನಂಗೆ ಒಳ್ಳೇದಲ್ಲ ಅಂತ ಅನ್ಕೊಂಡಿರ್ತೀರಿ, ಬಟ್ ಅದು ಆಕ್ಚುಲಿ ಒಳ್ಳೇದೇ ಆಗಿರುತ್ತೆ. ಆದಷ್ಟು ಆಗಿದ್ದು ಒಳ್ಳೇದೇಕೆ ಅಂತ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ನೋ ಥರನೂ ಆಗಿರಬಹುದು. ನಿಮ್ಮ ಅನುಭವಕ್ಕೆ ಬರ್ದೇ ಇರಬಹುದು ಅಷ್ಟೇನೆ, ಅಥವಾ ನಿಮ್ಗೆ ಹಂಗೆ ಅನ್ನಿಸ್ದೇ ಇರಬಹುದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಸೊ ಇಲ್ಲಿ ನಾನು ನಿಮ್ಗೆ ಹೇಳ್ತಕ್ಕಂಥ ಏನಪ್ಪಾ ಅಂದ್ರೆ, ಒಂದಿಷ್ಟು ವ್ಯವಹಾರಗಳು ಯಾವ್ದು ನಿಂತೋಗಿತ್ತು ಅಥವಾ ನಿಮ್ಗೆ ಅದೇ ಒಂದು ಚಿಂತೆ ಆಗ್ಬಿಟ್ಟಿತ್ತು, ಅದೇನೋ ಒಂದು ಸೆಟ್ ಎಲ್ಲ ಹೇಳ್ತಿರ್ತಾರೆ ನಿಮಗೆ, ಅದೇನು ಸಾರ್ಟ್ ಔಟ್ ಮಾಡ್ಕೊಂಬಿಡಪ್ಪ, ಅದೇನು ಮುಗಿಸೋ, ಅದನ್ನ ಯಾಕೆ ಅದನ್ನ ಹಿಂಗೆ ಎಳಿತಾಡ್ತಾ ಇದೆಯಾ? ಇಲ್ಲ ರೀ, ನಂಗೆ ಮುಗಿಸ್ಬೇಕು ಅಂತ ಇದೆ, ನನಗೆ ಆ ಪ್ರಾಬ್ಲಮ್ ಇಂದ ಹೊರಗೆ ಬರಬೇಕು ಅಂತಿದೆ, ಆದ್ರೆ ಆಗ್ತಾ ಇಲ್ಲ, ಆ ಪ್ರಾಬ್ಲಮ್ ಇಂದ ಹೊರಗೆ ಬರಕ್ ಆಗ್ತಾ ಇಲ್ಲ, ಅದಕ್ಕೆ ಅವ್ರನ್ನ ಫೇಸ್ ಮಾಡಕ್ಕೆ ಆಗ್ತಾ ಇಲ್ಲ, ಅವ್ರ ಕ್ವಶನ್ಸ್ಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ, ಅಥವಾ ಅವ್ರನ್ನ ಕೇಳಿದ್ನ ವಾಪಸ್ ಕೊಡಕ್ ಆಗ್ತಾ ಇಲ್ಲ, ನಂಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ನೀವೇನು ಹಿಂದೆ ಹೆಜ್ಜೆ ಹಿಂದೆ ಹೆಜ್ಜೆ ಇಟ್ಕೊಂಡು ಹೋಗ್ತಿರ್ತೀರಲ್ಲ, ಈ ತಿಂಗಳು ಅದೇನು ಮಾಡೋಕ್ಕಾಗಲ್ಲ, ನಿಮ್ಮ ಪ್ಲಾನ್ಸ್ ಎಲ್ಲ ಫೇಲ್ ಆಗುತ್ತದೆ, ಏನಾಗುತ್ತೆ ತಪ್ಸ್ಕೊಳಕ್ಕಂತೂ ಆಗಲ್ಲ. ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸೈಕ್ ಅಂತ ಆ ಸಿಚುವೇಶನ್ ತಪ್ಸ್ಕೊಂಡ್ಬಿಡ್ತೀರಲ್ಲ, ಅದೆಲ್ಲ ಆಗಲ್ಲ, ಸಿಗಾಕೊಂಡ್ಬಿಡ್ತೀರ, ರೆಡ್ ಹ್ಯಾಂಡಲ್ಲಿ ನೀಟಾಗಿ ಲಾಕ್ ಆಗ್ಬಿಟ್ಟಿರ್ತೀರ, ಆ ಕಡೆ ಈ ಕಡೆ ಅಂದಾಡಕ್ಕಾಗಲ್ಲ. ಈಗ ಏನ್ ಮಾಡ್ತೀರಿ ಹೇಳಪ್ಪ, ಮುಗೀತಷ್ಟೇ, ನಾನು ಏನು ಮಾಡೋಕ್ಕಾಗಲ್ಲ, ಅದು ಏನ್ ಮಾಡ್ತೀರ ಮಾಡಿ, ಎಲ್ಲರೂ ರೆಡಿ ಅನ್ನುವ ಒಂದು ಇತ್ಯರ್ಥ ಅಂತೀವಿ. ಹಾಗಾದ್ರೆ ಇದು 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 ಹಿಂಗೆ ಇದು ಹಿಂಗೆ ಅಂತ ಒಂದು ಕ್ಲೋಸ್ ಡಿಸಿಷನ್ ಮುಗೀತು. ಇದು ನಾನು ಶುಭ ವಿಚಾರದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನೋ ಒಂದು ಗಾದೆ, ದಿನ ಸಾಯೋರು ಗಳೋರು ಯಾರು ಅಂತ. ಸೊ ಅದನ್ನ ದಿನ ಅದನ್ನೇ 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 ಎಷ್ಟು ದಿವಸ ತಪ್ಸ್ಕೊಂಡು ತಿರುಗ್ತೀರಾ? ಸೊ ಒಂದು ಇತ್ಯರ್ಥ ಆಗ್ಬಿಟ್ರೆ ಆಗತ್ತೆ, ಆಗಲ್ಲ, ಟೈಮ್ ಸಿಗುತ್ತೆ ಸಿಗಲ್ಲ, ಕೊಡ್ತಾರೆ ಕೊಡಲ್ಲ, ಏನೋ ಒಂದು ಆಯ್ತಲ್ವಾ, ಇದಿಷ್ಟು ಕಳ್ಕೊಂತೀನಿ ಹೋಯ್ತು ಅತ್ಲಾಗೆ, ಇನ್ನೇನಿದೆ ಇನ್ನೋ ಥರ ಒಂದು ಮೈಂಡಿಗೊಂದು ಒಂದು ಕ್ಲಾರಿಟಿ ಬಂದ್ಬಿಡುತ್ತೆ. ಸೊ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು, ಮುಂದಿಂದ ಏನೋ ನೋಡ್ಕೊಂಡು ಹೋಗ್ಬೋದು. ನೀವು ಝೀರೋಗೆ ಬಿದ್ದು ಮೈನಸ್ಸಿಗೆ ಬೀಳಲಿ ಕೂಡ ಮತ್ತೆ ವಾಪಸ್ ಕಟ್ಕೊಂಡು ಹೋಗ್ಬೋದು ಸಾಮ್ರಾಜ್ಯವನ್ನ, ಆಯ್ತಲ್ವಾ? ಸೊ ಆದ್ರಿಂದ ಚಿಂತೆ ಬಿಡಿ, ಖಂಡಿತವಾಗಿ ಆಗೋದೆಲ್ಲ ಒಳ್ಳೇದಕ್ಕೆ ಆಗತ್ತೆ. ಸ್ವಲ್ಪ ನಿಮಗೆ ಶಕ್ತಿಗಳು ಇನ್ನೂ ಬೇಕಾಗತ್ತೆ. ಸೊ ಆದ್ರಿಂದಾಗಿ ಅದರ ನಿಮಿತ್ತವಾಗಿ ನಾವು ಒಂದು ವಿಶೇಷ ಕಾರ್ಯಕ್ರಮಗಳು, ಅಷ್ಟಸಿದ್ಧಿ ಸುದರ್ಶನ ಹೋಮ. ಯಾಕೆ ಅಂತಂದ್ರೆ ಒಂದೊಂದು ದ್ರವ್ಯ, ಅದರಲ್ಲಿ 8 ರೀತಿಯ ದ್ರವ್ಯಗಳನ್ನ ಹೋಮ ಮಾಡ್ತೀವಿ. ಒಂದೊಂದು ದ್ರವ್ಯದಿಂದ ಒಂದೊಂದು, ಒಂದರಿಂದ ಆರೋಗ್ಯ, ಒಂದರಿಂದ ಐಶ್ವರ್ಯ, ಒಂದರಿಂದ ಆರ್ಥಿಕತೆ, ಒಂದರಿಂದ ಎಂಥದ್ದು ಸಂತಾನ, ವಿವಾಹ, ಎಲ್ಲದೂ ಸಹ ಅನುಕೂಲವಾಗಲಿ ಅಂತ ಮಾಡುವಂಥ ಹೋಮ ಅದು. ಸೊ ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ಹೇಳ್ತೇನೆ. ಹಾಗೂ ಸಂತಾನ ಗೋಪಾಲ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಪಂಚಮದಲ್ಲಿ ಮಂದ ಮಂಗಳ ಯುತಿ ಅಷ್ಟು ಉತ್ತಮವಲ್ಲ ಸಂತಾನ ಮಕ್ಕಳ ವಿಚಾರದಲ್ಲ ಅಂತ. ಸೊ ಅದರಿಂದ ಇರಲಿ, ಅದೆಲ್ಲ ಪರಿಹಾರ ಆಗುತ್ತೆ, ಏನೇ ಇದ್ರೂ ಪರಿಹಾರ ಆಗಲಿ ಅಂತಲೇ ನಾವು ಹೋಮವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಈಗ ನಾನು ಪರಿಹಾರದ ವಿಚಾರ ಮಾತಾಡ್ತೇನೆ. ಪರಿಹಾರ ಏನಪ್ಪಾ ಅಂತಂದ್ರೆ, ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ 24ನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, 8 ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, 8 ಟೈಪ್ಸ್, 8 ರೀತಿಯ ದ್ರವ್ಯಗಳೊಂದಿಗೆ ನಾವು 8 ಜನ ಪುರೋಹಿತರನ್ನು ಕೂರಿಸಿ 8 ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ದ್ರವ್ಯದಿಂದ ಧನಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ 8 ದ್ರವ್ಯಗಳು ಹಾಗೂ ವಿಶೇಷವಾಗಿ 8 ರೀತಿಯ ಸಿದ್ಧಿಗಳು, ಅಷ್ಟಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟರಿ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟಿಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗಲಿ. ಹಾಗೂ ನೋಡ್ಲಿಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವ್ರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ್ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।